ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ. ನಮಸ್ಕಾರ ವೀಕ್ಷಕರೇ, ಇವತ್ತು ಬಹಳ ವಿಶೇಷವಾಗಿ ಶುಕ್ರನ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀನಿ. ಶುಕ್ರ ಮದುವೆಗೆ ಕಾರಕ ಆಗಿರ್ತಕ್ಕಂಥದ್ದು ಶುಕ್ರ. ಈ ಶುಕ್ರ ಬಹಳ ಒಂದು ವಿಭಿನ್ನವಾಗಿರ್ತಕ್ಕಂಥ ಗ್ರಹ. ಯಾರ್ಯಾರಿಗೆ ಶುಕ್ರ ಈ ಮೂರನೇ ಮನೆ, ಎಂಟನೇ ಮನೆ, 12ನೇ ಮನೇಲಿ ಇರುತ್ತೆ. ಮೂರನೇ ಮನೆ, ಎಂಟನೇ ಮನೆ, 12ನೇ ಮನೆ. ಅವ್ರು ಹೆಚ್ಚು ರಾತ್ರಿ ಹೊತ್ತು ಹೆಚ್ಚು ಕಾಲ ಕಳೀತಕ್ಕಂಥದ್ದು. ಏನೇ ಕೆಲಸ ಮಾಡ್ಬೇಕಂದ್ರೆ ರಾತ್ರಿ ಹೊತ್ತು ಕಾಲ ಜಾಸ್ತಿ ಕಳೀತಾರೆ. ಅಂದ್ರೆ ಒಂದು ಅವ್ರಿಗೆ the day starts from 8 PM ಅಂತ ಹೇಳ್ದಂಗೆ ಹೇಳ್ಬೋದು ನಾವು. The day starts from 8 PM ಅಂತ ಹೇಳ್ಬೋದು. ಸೊ ಈ ಒಂದು ವಿಚಾರದಲ್ಲಿ ಶುಕ್ರ ಇನ್ನು ಅನೇಕ ಮನೆಗಳಲ್ಲಿ ಇದ್ದಾಗ ಹೇಗೆ ಫಲ? ಶುಕ್ರ ಯಾರಿಗೆ ಲಗ್ನದಲ್ಲಿರುತ್ತೆ ತನ್ನ ಮೇಲೆ ಸ್ವಲ್ಪ ಗಮನ ಜಾಸ್ತಿ. ಅಂದ್ರೆ ಅವರ ಬ್ಯೂಟಿ ಮೇಲೆ ಗಮನ, ಡ್ರೆಸ್ಸಿಂಗ್ ಸೆನ್ಸ್ ಮೇಲೆ ಗಮನ, ಮತ್ತೆ ಅವ್ರು ಹಾಕೊಳ್ತಕ್ಕಂಥ ಪರ್ಫ್ಯೂಮ್ಸ್ ಇರ್ಬೋದು, ಎಲ್ಲ ವಿಚಾರದಲ್ಲಿ ಒಂದ್ ರೀತಿ ಶೋ ಮ್ಯಾನ್, ಶೋ ವುಮೆನ್ ತರ ಇರ್ತಕ್ಕಂಥದ್ದು ಲಗ್ನದಲ್ಲಿ ಶುಕ್ರ ಇದ್ರೆ. ಎರಡನೇ ಮನೇಲಿದ್ರೆ ಅವ್ರು ತಿರ್ತಕ್ಕಂಥ ಆಹಾರದಲ್ಲಿ ಬಹಳ ಸೆಲೆಕ್ಟಿವ್ ಆಗ್ತಾರೆ, ಬಹಳ ಡೆಕೋರೇಟಿವ್ ಆಗಿರ್ಬೇಕು ಊಟ. ಊಟ ಡೆಕೋರೇಟಿವ್ ಆಗಿದ್ರೆ ಇಷ್ಟನೇ ಆಗಲ್ಲ. ಆಮೇಲೆ ತುಂಬಾ ನೀಟಾಗಿ ಡೆಕೋರೇಟ್ ಆಗಿರ್ಬೇಕು, ಟೇಸ್ಟಿ ಫುಡ್ ಇರಬೇಕು. ಇಲ್ಲ ಅಂದ್ರೆ ಯೂಶಲಿ ಎರಡನೇ ಮನೇಲಿ ಶುಕ್ರ ಇದ್ರೆ ಅವರ ಫುಡ್ ವೇಸ್ಟ್ ಮಾಡ್ತಕ್ಕಂಥದ್ದು ಸ್ವಲ್ಪ ಜಾಸ್ತಿ ಕಂಡು ಬರುತ್ತೆ. ಫ್ಯಾಮಿಲಿ ಲೈಫಲ್ಲೂ ಅಷ್ಟೇ ಅವ್ರು ಹೆಚ್ಚು ಒಂದು ಪ್ರದರ್ಶನ, ಒಂದು ನೀಟ್ ಪ್ರದರ್ಶನ ಮಾಡ್ತಕ್ಕಂಥದ್ದು ತೋರಿಸುತ್ತೆ. ಮೂರನೇ ಮನೇಲಿ ಅವ್ರು ಹಾಕ್ತಕ್ಕಂಥ ಎಫರ್ಟು ಬಹಳ ಕ್ರಿಯೇಟಿವ್ ಎಫರ್ಟ್ ಹಾಕ್ತಾರೆ. ಬಹಳ ಒಂದು ಯಾರು ಇದು ಮಾಡಿದ್ದು ಕೆಲಸ ಅಂತಂದ್ರೆ ಎಲ್ಲರೂ ಕೆಲಸ ಮಾಡ್ತಾರೆ, ಕಚಾಪಿಚಿ ಕೆಲಸ ಮಾಡ್ತಾರೆ. ಮೂರನೇ ಮನೇಲಿ ಶುಕ್ರ ಇದ್ರೆ ಬಹಳ ಕ್ರಿಯೇಟಿವ್, ಬಹಳ ಬ್ಯೂಟಿಫುಲ್ ಆಗಿರ್ತಕ್ಕಂಥ ವರ್ಕು, ಆ ಕ್ರಿಯೇಷನ್, ಅದರಲ್ಲಿ ಎಫರ್ಟು ಕ್ರಿಯೇಟಿವ್ ಎಫರ್ಟ್ ಆಗಿರುತ್ತೆ. ನಾಲ್ಕನೇ ಮನೆ ಶುಕ್ರ ಚೆನ್ನಾಗಿಲ್ಲ. ನಾಲ್ಕನೇ ಮನೆ ಶುಕ್ರ ಫ್ಯಾಮಿಲಿ ಲೈಫ್ನ ಡಿಸ್ಟರ್ಬ್ ಮಾಡುತ್ತೆ. Fourth house Shukra is not at all good. ಯಾಕಂದ್ರೆ ಶುಕ್ರ ನಾಲ್ಕನೇ ಮನೇಲಿ ಕುತ್ಕೊಂಡಾಗ ಅದಕ್ಕೆ ಒಂದು ರೀತಿ ಒಂದು ದಿಗ್ಬಲ ಅನ್ನೋದು ಸ್ವಲ್ಪ ಕಮ್ಮಿ ಆಗ್ಬಿಡುತ್ತದೆ. ಸೊ ಅದರಲ್ಲಿ ಒಳ್ಳೇದಾಗಿದ್ರು ಕೂಡ ಅಲ್ಲಿ ದಿಗ್ಬಲದಲ್ಲಿ ಪ್ರಾಬ್ಲಮ್ ಆಗ್ತಕ್ಕಂಥದ್ದು ತೋರಿಸುತ್ತೆ. ನಾಲ್ಕನೇ ಮನೆ ಶುಕ್ರ is not advisable. ಯಾಕಂದ್ರೆ ನಾಲ್ಕನೇ ಮನೆ is the house of learning. ಆ ಲರ್ನಿಂಗ್ ಅಲ್ಲಿ ಶುಕ್ರ ಕುತ್ಕೊಂಡ್ರೆ ಎಷ್ಟೋ ಜನ ವಿದ್ಯಾಭ್ಯಾಸದಲ್ಲಿ ಪ್ರಾಬ್ಲಮ್ ಆಗ್ತಕ್ಕಂಥದ್ದು ನಾಲ್ಕನೇ ಮನೇಲಿ ಶುಕ್ರ ಕುತ್ಕೊಂಡಾಗ. ಬಟ್ ದಶಾಭುಕ್ತಿ ಬರಬೇಕು, ಅದು ನೆಕ್ಸ್ಟ್ ಲೆವೆಲ್ ಅದು. ಶುಕ್ರ ಐದನೇ ಮನೇಲಿ ಕುತ್ಕೊಂಡ್ರೆ ಬಹಳ ಅವರು ಫ್ಯಾಷನ್ ಪ್ರಿಯರಾಗಿರ್ತಾರೆ. ಈ ನಾವು ಟಿಕ್ ಟಾಕ್ ಮಾಡ್ತಕ್ಕಂಥದ್ದು, ಮತ್ತೆ ಮೀಡಿಯಾ, ಮತ್ತೆ ಗ್ಲಾಮರಸ್ ಆಗಿ ಕಾಣಿಸ್ತಕ್ಕಂಥದ್ದು, ಹೆಚ್ಚು ಅವ್ರವ್ರು ನೋಡ್ಕೊಳ್ತಕ್ಕಂಥದ್ದು, ಈ ಆಕ್ಟಿಂಗ್ ಮಾಡ್ತಾ ಇರ್ತಾರೆ. ಎಲ್ಲ ಟಿಕ್ ಟಾಕ್ ಒಂದು ಹೇಳಿದ್ರೆ ಸಾಕು, ಎಲ್ಲ ವಿಚಾರ ಅದರಲ್ಲೇ ಬರ್ತಕ್ಕಂಥದ್ದು. ತನ್ನನ್ನು ತಾನು ಎಕ್ಸ್ಪ್ರೆಸ್ ಮಾಡ್ತಕ್ಕಂಥದ್ದು ಐದನೇ ಮನೆ ಶುಕ್ರ ಇರ್ತಕ್ಕಂಥದ್ದು. ಆರನೇ ಮನೆ ಶುಕ್ರ ಅವ್ರಿಗೆ ಬೆಸ್ಟ್ ಕೆಲಸ ಇದ್ರೆ ಮಾತ್ರ ಹೋಗ್ತಾರೆ, ನಾರ್ಮಲ್ ಕೆಲಸ ಇದ್ರೆ ಅಪ್ರಾಣೇನು ಹೋಗಲ್ಲ. ಅವರು ಕಂಫರ್ಟಬಲ್ ಆಗಿರ್ಬೇಕು. ಎಂಥ ಕೆಲಸ ಇದ್ರೂ ಕೂಡ ಅದರಲ್ಲಿ ಚೆನ್ನಾಗಿದೆಯಾ, ಕಂಫರ್ಟ್ ಇದೆಯಾ, ಜಾಸ್ತಿ ಸ್ಯಾಲ್ರಿ ಕೊಡ್ತಾರ, ಅದನ್ನ ಫಸ್ಟ್ ಆಲೋಚನೆ ಮಾಡ್ತಾರೆ. Then only they will jump into it. Offer letter ಬಂದಿದ್ರು ಕೂಡ ಅವ್ರು ನಮಗೆ ಕ್ಯಾಬ್ ಫೆಸಿಲಿಟಿ ಕೊಡ್ತಾರಾ, ಅಥವಾ ನಮ್ಗೆ ಅಲ್ಲಿ ಸಪ್ರೇಟ್ ಚೇರ್ ಕೊಡ್ತಾರಾ, ಸಪ್ರೇಟ್ ಕಂಪ್ಯೂಟರ್ ಕೊಡ್ತಾರಾ, ಅಥವಾ ವರ್ಕ್ ಮಾಡಕ್ಕೆ ಏನಾದ್ರು ಬೆಂಚು ಮೇಜ್ ಎಲ್ಲ ಇರುತ್ತಾ, ಅವಾಗಲೇ ಮಾತ್ರ ಅವರು ಅಲ್ಲಿ ಶುಕ್ರನಲ್ಲಿ ಒಳ್ಳೇದ್ ಕಂಡ್ಕೊಳ್ತಾರೆ. ಶಾಬಿ ಪ್ಲೇಸ್ ಇದ್ರೆ ಆರನೇ ಮೇಲೆ ಶುಕ್ರ ಹೋಗೋದು ಇಲ್ಲ, ಮಾಡೋದು ಇಲ್ಲ. ಏಳನೇ ಮನೆ ಶುಕ್ರ ಒಂದು ರೀತಿ ಸೆಲ್ಫ್ ಸೆಂಟರ್ಡ್ ಆಗಿ ಮಾಡ್ಬಿಡುತ್ತೆ. ಸೆಲ್ಫ್ ಸೆಂಟರ್ಡ್, ಎಸ್ಪೆಷಲಿ ಪಾರ್ಟ್ನರ್ಶಿಪ್ ಅಲ್ಲಿ ಸೆಲ್ಫ್ ಸೆಂಟರ್ಡ್. ಏಳನೇ ಮನೆ ಶುಕ್ರದಲ್ಲಿ ಇದ್ದವ್ರಿಗೆಲ್ಲ ಸ್ವಲ್ಪ ಪಾರ್ಟ್ನರ್ ಜೊತೆ ಸ್ವಲ್ಪ ಚೆನ್ನಾಗಿಲ್ಲ. ಯಾಕಂದ್ರೆ ಏಳನೇ ಮನೆ ಶುಕ್ರ ಬಂದಾಗ ಆ ಆಪೋಸಿಟ್ ಇರ್ತಕ್ಕಂಥ ಒಂದನೇ ಮನೆಯವರು ಸೆಲ್ಫ್ ಸೆಂಟರ್ಡ್ ಆಗ್ಬಿಡ್ತಾರೆ. ಜಲಸಿ ಬರ್ತಕ್ಕಂಥದ್ದು ಜಾಸ್ತಿ ಆಗುತ್ತೆ. ಏಳನೇ ಮನೇಲಿ ಶುಕ್ರ ಇದ್ರೆ ಜಲಸಿ ಜಾಸ್ತಿ ಇರುತ್ತೆ, ಇನ್ನೊಬ್ಬರ ಮೇಲೆ ಜಲಸಿ, ಅಸೂಯೆ ಜಾಸ್ತಿ ಬರ್ತಕ್ಕಂಥದ್ದು. ಎಂಟನೇ ಮನೇಲಿ ಶುಕ್ರ ಇತ್ತು ಅಂದ್ರೆ one of the best placement ಶುಕ್ರನಿಗೆ. ಸಿಕ್ಕಾಪಟ್ಟೆ ಹಣ ಬರ್ತಕ್ಕಂಥ ಕಾಂಬಿನೇಷನ್ ಎಂಟನೇ ಮನೇಲಿ ಶುಕ್ರ ಇದ್ರೆ. The most powerful place is Venus in eighth house. Eighth house Venus ಅಷ್ಟು ಕೊಡ್ತಕ್ಕಂಥ ಲಕ್ಸುರಿ ಎಲ್ಲೂ ಕೊಡಲ್ಲ. ಶುಕ್ರ ಎಲ್ಲಿ ಬೇಕಾದ್ರೂ ಇರ್ಲಿ, ಕೇಂದ್ರ ತ್ರಿಕೋಣ ಎಲ್ಲಿ ಬೇಕಾದ್ರೂ ಇರ್ಲಿ, ಎಂಟನೇ ಮನೇಲಿ ಒಂದು ಸಾಕು, ಅದು ತುಂಬಾ ಚೆನ್ನಾಗಿ ಕೊಡುತ್ತೆ. ಯಾಕಂದ್ರೆ ಅವನು ದೈತ್ಯ ಗುರು, ದೈತ್ಯ ಗುರು, ದೈತ್ಯ ಅಂತಂದ್ರೆ ಈ ಕೆಟ್ಟ ಗುರು. ಈ ಕೆಟ್ಟ ಗುರುಗೆ ಅವನು ಗುರು ಆಗಿರೋದ್ರಿಂದ ಕೆಟ್ಟ ಸ್ಥಾನಗಳಲ್ಲಿ ಪವರ್ ಜಾಸ್ತಿ ಕೊಡ್ತಾನೆ. ಸೊ ಆರನೇ ಮನೇಲಿ ಸಫಿಸ್ಟಿಕೇಟೆಡ್ ಕೇಳ್ತಾನೆ, ಎಂಟನೇ ಮನೇಲಿ ಫಸ್ಟ್ ಕ್ಲಾಸ್ ಆಗಿರ್ತಕ್ಕಂಥ ಜೀವನ ಕೇಳ್ತಾನೆ. ಒಂಬತ್ತರಲ್ಲಿ ಶುಕ್ರ ಇದ್ರೆ ಸ್ವಲ್ಪ ತಂದೆಗೂ ಮತ್ತೆ ಮಗನಿಗೂ ಸ್ವಲ್ಪ ಮಟ್ಟಿಗೆ ವೈಮನಸ್ಸೆ ಆಗುತ್ತೆ. ಯಾಕಂದ್ರೆ ಏನೂ ಮಾಡಿಲ್ಲ ಅವರು, ಏನೂ ಆಗಿಲ್ಲ ಅವ್ರ ಜೊತೆ, ಏನೋ ಪ್ರಾಬ್ಲಮ್ ಆಗ್ತಾ ಇದೆ, ಅವ್ರು ನನಗೇನೂ ಫೆಸಿಲಿಟಿ ಕೊಟ್ಟಿಲ್ಲ ಅಂತ ಹೇಳಿ ಒಂಬತ್ತನೇ ಮನೇಲಿ Shukra is also very bad. ಹತ್ತನೇ ಮನೇಲಿ ಶುಕ್ರ is very good. ಒಳ್ಳೆ ಒಳ್ಳೆ ಸಫಿಸ್ಟಿಕೇಟೆಡ್ ಕೆಲಸಗಳು, ಒಂಥರ ಜೀವನದಲ್ಲಿ ಯಾವ ಊರ ಎಂಥ ಕಮ್ಮಿ ಕೆಲಸದಲ್ಲೂ ಅವ್ರಿಗೊಂಥರ ಫೆಸಿಲಿಟೀಸ್ ಜಾಸ್ತಿ ಇರ್ತಕ್ಕಂಥದ್ದು ಹತ್ತನೇ ಮನೆ ಶುಕ್ರ, ವೆರಿ ಬ್ಯೂಟಿಫುಲ್. 11ನೇ ಮನೆ ಶುಕ್ರ ಚೆನ್ನಾಗಿಲ್ಲ. 11th house ಶುಕ್ರ ಆಸೆಗಳನ್ನ ಜಾಸ್ತಿ ಮಾಡ್ತಾನೆ. ಆ ಇರ್ತಕ್ಕಂಥ ಕರ್ಮಕ್ಕೆ ಸಪ್ಲೈ ಮಾಡೋಕ್ಕಲ್ಲ, ಸಪ್ಲೈ ಚೈನ್ ಪ್ರಾಬ್ಲಮ್ ಆಗುತ್ತೆ 11ನೇ ಮನೆ ಶುಕ್ರ. 11th house Shukra is very very bad. 11th house ಅಲ್ಲಿ ಇರಬಾರ್ದು. 12th house Shukra is very good. ಯಾಕಂದ್ರೆ ವ್ಯಯಭಾವದಲ್ಲಿ ಶುಕ್ರ ಕುತ್ಕೊಂಡ್ರೆ, ಶುಕ್ರ ಅಂದ್ರೇನೆ ನಾವು ಸ್ಪೆಂಡ್ ಮಾಡ್ತಕ್ಕಂಥದ್ದು, ನಮ್ಮ ಆಸೆ ಆಕಾಂಕ್ಷೆ ಎಲ್ಲ ಪೂರೈಸ್ತಕ್ಕಂಥದ್ದು ಶುಕ್ರ ಒಂದೇ. 12 ಅಂತಂದ್ರೆ ವ್ಯಯ ಮಾಡ್ತಕ್ಕಂಥದ್ದು, ಶುಕ್ರ ಅದಕ್ಕೆಲ್ಲ ಪ್ರೊವೈಡ್ ಮಾಡ್ತಾನೆ. 11 ಆಸೆಗಳನ್ನ ತುಂಬಿಸೋದಷ್ಟೇ, 12 ಆಸೆಗಳನ್ನ ಆಚೆ ಹಾಕ್ತಕ್ಕಂಥದ್ದು. 12 ನಾವು ಸಂಪಾದನೆ ಮಾಡ್ತಕ್ಕಂಥದ್ದು. ಏನಾದ್ರು ಕಾರ್ ತಗೊಳ್ಬೇಕು ಅಂದ್ರೆ 11ನೇ ಮನೆ, ಆ ಕಾರ್ ತಗೊಂಡಾದ್ಮೇಲೆ ಅದು 12ನೇ ಮನೆ ಆಗುತ್ತೆ. That is been spent. So Shukra should not be in 11th house. 11th house Shukra is very very bad. So 12th house Shukra is the best. ಇದು ಪರಾಶರದ ಒಂದು ಪಕ್ಷಿ ನೋಟ. ಎಕ್ಸಲೆಂಟ್.